ಕೊಟ್ಟು ಅವರು ಸಮ ಸಮಾನತೆಯನ್ನು ಕೊಟ್ಟಿದ್ದಾರೆ. ಹಾಗೆ ಸಂವಿಧಾನ ಸಂವಿಧಾನವನ್ನು ಬರೆದರಿಂದ ನಮಗೆ ಇಲ್ಲಿ ಹೋರಾಟ ಚಳುವಳಿ ಮಾಡಲಿಕ್ಕೆ ಕೂಡ ಕಾರಣಕರ್ತರು ಅಂತ ಹೇಳಿದರೆ ಅಂಬೇಡ್ಕರ್ ಅವರು. ಅವರ ಮಾರ್ಗದರ್ಶನದಂತೆ ಇವತ್ತು ನಾವಿಲ್ಲಿ ಹೋರಾಟ ಮಾಡಲಿಕ್ಕೆ ಕಾರಣ ಅಂತ ಹೇಳಿದರೆ ಮೊಣ್ಣಪ್ಪ ಅವರು. ಮೊಣ್ಣಪ್ಪ ಅವರ ಹೋರಾಟ ನಾನು ಕವಿಗಳ ಬಗ್ಗೆ ಕ ಮತ್ತೆ ಬಿಡು ಪುಸ್ತಕ ಬಿಡುಗಡೆ ಬಗ್ಗೆ ಎಲ್ಲ ವಿಚಾರಗಳ ಬ ಅವರು ಮಾತಾಡಿದ್ದಾರೆ. ಅದನ್ನು ಬಿಟ್ಟು ನಾನು ಹೋರಾಟದ ಬಗ್ಗೆ ಮಾತ್ರ ನಾನು ಈಗ ಮಾತಾಡ್ತೀನಿ. ಯಾಕೆ ಅಂತ ಹೇಳಿದರೆ, ನಾನು ಎರಡು ಸಾವಿರದ ಎಂಟಕ್ಕೆ ನಮ್ಮ ಪಾಳೆಮಾಡು ಹೋರಾಟಕ್ಕೆ ಭಾಗಿಯಾಗಿದ್ದು, ಆವಾಗದಿಂದ ನನಗೆ ಹೋರಾಟ ಚಳುವಳಿ ಅಂದರೆ ಏನು ಅಂತೇಳಿ ಅದರ ಬಗ್ಗೆ ಅಂಬೇಡ್ಕರ್ ಅವರ ಸ ಸಿದ್ಧಾಂತ, ಅಂಬೇಡ್ಕರ್ ಅವರ ಬ ಸಂವಿಧಾನ ಏನಂದರೆ ಅದರ ನಂತರ ನಾನು ಕಲ್ತ್ಕೊಂಡಿರೋದು. ಹಾಗಾಗಿ ಮೊದಲನೇದಾಗಿ ಎರಡು ಸಾವಿರದ ಎಂಟರಿಂದ ಈಗ ಹದಿನೇಳು ವರ್ಷ ಆಯಿತು ಅವರ ಹೋರಾಟದ ಹೋರಾಟದಿಂದ, ಅವರ ನಾಯಕತ್ವದಿಂದ. ಅದರ ನಂತರ ಮಡಿಕೇರಿಯ ಕನ್ನಂಗೇರಿ ಎಂಬಲ್ಲಿ ಸುಮಾರು ಒಂದು ಎಂಬತ್ತು ಕುಟುಂಬಗಳನ್ನು ಹೋರಾಟದ ಮುಖಾಂತರ ಅವರು ಕೂರಿಸಿದ್ದಾರೆ. ಅದರ ನಂತರ ಬಲ್ ಬಾಳುಗೋಡು, ಅದರ ನಂತರ ನಾವು ಪಂಚಾಯಿತಿಯ ಸದಸ್ಯರಾಗಿ ಆಯ್ಕೆಯಾದ ನಂತರ ಇಲ್ಲಿ ಕಬಡಕೇರಿಯಲ್ಲಿ ಒಂದು ಎಪ್ಪತ್ತೈದು ಕುಟುಂಬಗಳನ್ನು ಕೂರಿಸಿದ್ದಾರೆ ಹೋರಾಟದ ಮುಖಾಂತರ. ಅಂತೇಳಿದರೆ ನಮಗೆ ಸರ್ಕಾರದ ಮುಖಾಂತರ ಜಾಗಗಳನ್ನು ಕೊಡಬೇಕಾಗಿದ್ದು, ಸರ್ಕಾರ ಜನಗಳನ್ನು ಆಯ್ಕೆ ಮಾಡಬೇಕಾಗಿದ್ದು, ಸರ್ಕಾರದ ಮುಖಾಂತರ ಬಡ ಜನಗಳು ಎಲ್ಲಿ ಇದ್ದಾರೆ ಅಂತೇಳಿ ಅವರಿಗೆ ಗುರುತಿಸಿಬಿಟ್ಟು ಜಾಗಗಳನ್ನು ಕೊಡಬೇಕಾಗಿದ್ದು. ಎರಡು ಸಾವಿರದ ಹನ್ನೊಂದರಲ್ಲಿ ಜನಗಣತಿ ಪಟ್ಟಿ ಮಾಡ್ತಾರೆ, ಆಗ ಎಷ್ಟು ಜನಸಂಖ್ಯೆ ಇದೆ ಅಂತೇಳಿ. ಅದರ ನಂತರ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ನಿವೇಶನ ರಹಿತರು ಅಂತೇಳಿ ಬಿಟ್ಟು ನಿವೇಶನ ಇದ್ದವರು ನಿವೇಶನ ಇಲ್ಲದವರು ಅಂತೇಳಿ ಸರ್ಕಾರ ಒಂದು ಆದೇಶನ ಕೊಡ್ತದೆ, ಅದನ್ನು ಪಟ್ಟಿ ಮಾಡಿ ಅಂತ. ಆದರೆ ಎಲ್ಲ ದೇಶಾದ್ಯಂತ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ನಿವೇಶನ ರಹಿತರನ್ನ ಪಟ್ಟಿ ಮಾಡಿರ್ತಾರೆ. ಆದರೆ ಪಟ್ಟಿ ಮಾತ್ರ ಕೇವಲ ಪಟ್ಟಿಯಾಗಿ ಉಳಿದಿದೆ ಹೊರತು ನಮ್ಮ ಬಡ ಜನಗಳಿಗೆ ಎಲ್ಲಿ ಕೂಡ ಒಂದಿಷ್ಟು ಚೂರು ಕೂಡ ಕಲ್ಪಿಸಲಿಕ್ಕೆ ಸರ್ಕಾರ ಮುಂದಾಗಿಲ್ಲ. ಅದೇ ರೀತಿ ನಾನು ಈ ಸಂದರ್ಭದಲ್ಲಿ ನಮ್ಮ ಈಗಿನ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರು ಹಲವು ಯೋಜನೆಗಳನ್ನು ಕೊಟ್ಟಿದ್ದಾರೆ ಜನಗಳಿಗೆ. ಹೇಳಿದರೆ ಅನ್ನಭಾಗ್ಯ ಇರಬಹುದು, ಶ್ರೀಭಾಗ್ಯ ಇರಬಹುದು, ಗೃಹಲಕ್ಷ್ಮಿ ಇರಬಹುದು, ಅದರ ಜೊತೆಯಲ್ಲಿ ಇನ್ನಿತರ ಭಾಗ್ಯಗಳನ್ನು ಕೊಟ್ಟಿದ್ದಾರೆ. ಹಾಗೆ ಬಡವರಿಗೆ ಒಂದು ಭೂಮಿ ಭಾಗ್ಯ ಅನ್ನೋ ಒಂದು ಯೋಜನೆಯನ್ನು ತಂದಿದ್ರೆ ಈ ನಮ್ಮ ಬಡ ಜನಗಳಿಗೆ ಒಂದು ಒಳ್ಳೆಯ ಒಂದು ಬಡವರ ಪರವಾಗಿ ಅವರಿಗೆ ತುಂಬ ಹೊಳಿತಿದೆ. ಅದರ ಜೊತೆಯಲ್ಲಿ ನಾನು ಕರ್ನಾಟಕ ಒಂದು ಸಂದೇಶವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಪತ್ರದ ಮಾಧ್ಯಮದ ಮುಖಾಂತರ ನಾನೊಂದು ಮನವಿಯನ್ನು ಮಾಡ್ತಿದ್ದೀನಿ. ಈ ಬಡ ಜನಗಳಿಗೆ ಒಂದು ಭೂಮಿ ಭಾಗ್ಯವನ್ನು ಕೊಡುವಂಥ ಯೋಜನೆಯನ್ನು ಕೂಡ ನಮ್ಮ ಮುಖ್ಯಮಂತ್ರಿಗಳು ಒಂದು ಕೈಗೊಳ್ಳಬೇಕು ಕೊಂಡಿದ್ರೆ ಒಳ್ಳೇದಿತ್ತು ಅಂತ ನಾನು ಈ ಸಂದರ್ಭದಲ್ಲಿ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ. ಹಾಗೆ ಈ ಹೋರಾಟದ ಮುಖಾಂತರ ನಾನಾ ಹೋರಾಟಗಳು, ನಾನಾ ಬೆದರಿಕೆಗಳು ಇದ್ರೂ ಕೂಡ ನಮ್ಮ ನಾಯಕರು ಈ ಪೆಗ್ಗೋಳಿ ಎಂಬ ಹೋರಾಟದಲ್ಲಿ ಮೇ ಹೊದ್ದೂರು ಗ್ರಾಮಕ್ಕೆ ಸಂಬಂಧ ಬರ್ತದೆ. ಹಾಗೆ ಮೂರ್ನಾಡಿನ ಸುಮಾರು ಒಂದು ಅರವತ್ತೆಪ್ಪತ್ತು ಎಂಬತ್ತು ವರ್ಷದಿಂದನೇ ಮೂಲತಃ ವಾಸವಾಗಿದ್ದವರು ಕೂಡ ಇದ್ದಾರೆ. ಆದರೆ ಅಲ್ಲಿ ನಾವು ಹೋಗಿ ಗ್ರಾಮ ಪಂಚಾಯಿತಿಯಲ್ಲಿ ವಿಚಾರಿಸಿದಾಗ ಮೂರ್ನಾಡು ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟಾಗ ಎಲ್ಲಿ ಕೂಡ ಒಂದಿಂಚು ಜಾಗ ಪೈಸಾರಿ ಜಾಗಗಳು ಇಲ್ಲ ಅನ್ನೋದು ನಮ್ಮ ಗಮನಕ್ಕೆ ಬಂತು.
ಹಾಗಾಗಿ ನಮಗೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಹೊದ್ದೂರು ಗ್ರಾಮ ಪಂಚಾಯಿತಿಗೆ ಒಂದು ಎರಡು ಎಕರೆ ಜಾಗ ಮಂಜೂರಾಗ್ತದೆ, ಅದು ಮೂರ್ನಾಡು ಅವರಿಗೆ ಅಂತ ಹೇಳ್ಬಿಟ್ಟು. ಆದರೆ ಮೂರ್ನಾಡು ಪಂಚಾಯಿತಿ ಸಂಬಂಧಪಟ್ಟಾಗ ಎಲ್ಲಿ ಕೂಡ ಜಾಗಗಳಿಲ್ಲ ಅಂತ ನಾವು ಮೂರ್ನಾಡು ಪಂಚಾಯಿತಿಗೆ ವಿಚಾರಿಸಿದಾಗ ಅಲ್ಲಿಯೂ ಕೂಡ ಇಲ್ಲ. ಸುಮಾರು ಎಷ್ಟೋ ವರ್ಷಗಳಿಂದ ಇವರು ಮನವಿಗಳನ್ನು ಕೊಟ್ಟಂತ ಮನವಿಗಳು ಹಾಗೇನೆ ಪಂಚಾಯಿತಿಯಲ್ಲಿ ಮೂರ್ನಾಡು ಪಂಚಾಯಿತಿ ಸಂಬಂಧಪಟ್ಟ ಹಾಗೆ ಪಂಚಾಯಿತಿಯಲ್ಲಿದೆ. ನಾವು ನಾವು ಮತ್ತೆ ಮೊಣ್ಣಪ್ಪ ಅವರು ಮೂರ್ನಾಡಿಗೆ ಮಡಿಕೇರಿಗೆ ಆದಂಥ ಎಲ್ಲ ಈ ಜನಗಳ ಪಟ್ಟಿಗಳನ್ನು ತಕೊಂಡು ವಿಚಾರಿಸಿದಾಗ ಎಲ್ಲಿ ಕೂಡ ಜಾಗ ಇಲ್ಲ ಅಂತ ಇತ್ತು. ಈಗ ಅವರೇ ಸ್ವತಃ ಅವರಿಗೆ ಕೆಲವೊಂದು ಸರ್ವೆ ನಂಬರ್ಗಳನ್ನು ಗುರುತಿಸಿ ಎಲ್ಲೆಲ್ಲಿ ಜಾಗ ಇದೆ ಅಂತ ಹೇಳುವಾಗ ಸುಮಾರು ಕಡೆಯಲ್ಲಿ ಜಾಗ ಇದೆ ಅಂತ ಅಂದಾಯಿತು ಅಂದಾಜು. ಇವಾಗ ಈಗ ನಮಗೆ ಪೆಗ್ಗೋಳಿ ಹೋರಾಟಕ್ಕೆ ಮೂರ್ನಾಡಿನ ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟಾಗೆ ಒಂದು ಹದಿನೈದು ಎಕರೆ ಜಾಗವನ್ನು ಗುರುತಿಸಿ ಅದು ಬಿಡುಗಡೆಗೆ ಆದ್ಯತೆ ಆಗಿದೆ, ಸರ್ವೆ ಎಲ್ಲ ಆಗಿದೆ. ಈ ಜಾಗ ಇಲ್ಲದ ಜಾಗಗಳು ಇವಾಗ ಮೊಣ್ಣಪ್ಪ ಅವರಿಗೆ ಹೇಗೆ ಸಿಕ್ಕಿತು ಅನ್ನೊಂದು ಪ್ರಶ್ನೆ. ಹೋರಾಟದ ಮುಖಾಂತರ ಮಾತ್ರ ಈ ಜಾಗನ ಪಡ್ಕೊಳ್ಳೋಕೆ ಸಾಧ್ಯ ಅನ್ನೋದನ್ನು ನಾನು ನಿಮ್ಮ ಜನಗಳ ಮುಂದುಗಡೆ ಒಂದು ಮನವಿಯನ್ನು ಮಾಡ್ತಿದ್ದೀನಿ. ಏಕೆ ಅಂತ ಹೇಳಿದ್ರೆ, ನಾವು ಇಷ್ಟು ವರ್ಷ ದುಡಿದಿದೆ, ತಿಂದಿದೆ, ನಾವು ಏನು ಮದುವೆ ಸಮಾರಂಭಗಳನ್ನು ಮಾಡಿದ್ದು ಇದೆ. ಆದ್ರೆ ಈ ಹೋ ನಿಮ್ಮಾದಂತ ನೀವು ಸತ್ತಾಗ ನಿಮಗೆ ಉಣ್ಲಿಕ್ಕೆ ಒಂದು ಸ್ಮಶಾನ ಇಲ್ಲ, ನಿಮ್ಮದೇ ಆದಂತ ಮಕ್ಕಳಿಗಾಗ್ಲಿ ನಿಮಗಾಗಿ ಸ್ವತಃ ಬದುಕಲಿಕ್ಕೆ ಒಂದು ಜಾಗ ಇಲ್ಲ. ಅದನ್ನ ಕಲ್ಪಿಸಿಕೊಳ್ಳಕ್ಕೆ ಈ ಹೋರಾಟಕ್ಕೆ ಅವರು ಮುನ್ನಿ ಒಂದು ದಾರಿಯನ್ನು ತೋರಿಸಿಕೊಟ್ಟಿದ್ದಾರೆ. ಆ ದಾರಿ ದೀಪಕ್ಕೆ ಈ ಪೆಗ್ಗೋಳಿ ಎಂಬ ಹೋರಾಟಕ್ಕೆ ನೀವೆಲ್ಲರೂ ಬಂದಿದ್ದೀರಿ. ಅದನ್ನ ಈ ನಿವೇಶನ ಸಿಗುವವರೆಗೆ ನಾನು ಮತ್ತು ಮೊಣ್ಣಪ್ಪ ಅವರು ನಮಗೆ ಮೂರ್ನಾಡು ಪಂಚಾಯಿತಿ ಕೂಡ ಅರ್ಜಿಗಳನ್ನು ಕೊಡ್ಬೋದು, ಆದ್ರೆ ಅಲ್ಲಿ ಹೋಗಿ ಕೂತು ನಮಗೆ ಚರ್ಚೆ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಹೊದ್ದೂರು ಗ್ರಾಮದ ಪೆಗ್ಗೋಳಿ ಎಂಬ ಆಗಿದ್ದರಿಂದ ನಮ್ಮ ಹೊದ್ದೂರು ಗ್ರಾಮ ಪಂಚಾಯಿತಿಗೆ ಅದು ಸಂಬಂಧ ಪಡ್ತದೆ. ಹಾಗಾಗಿ ಈ ಫಲಾನುಭವಿಗಳಿಗೆ ನಮಗೆ ಹೊದ್ದೂರು ಸಂಬಂಧಪಟ್ಟಾಗ ಎಲ್ಲಿ ಪೈಸಾರಿ ಜಾಗ ನಮಗೆ ಗೊತ್ತಿದೆ, ಈಗ ನಿಮಗೆ ಗಮನಕ್ಕೆ ತಿಳಿಸಿದ್ದಾರೆ, ಜಾಗಗಳನ್ನು ಗುರುತಿಸಿ ಕೊಟ್ಟಿದ್ದಾರೆ ಅಂತ. ಆ ಜಾಗಗಳು ಸಿಗುವವರೆಗೆ ಸತತವಾಗಿ ನಿಮ್ಮ ಹೆಸರುಗಳನ್ನು ಸೇರಿಸುವುದಾಗಲಿ ಅಥವಾ ನಮ್ಮ ಪಂಚಾಯಿತಿ ಮುಖಾಂತರ ಇಲಾಖೆಗಳಿಗೆ, ಸರ್ಕಾರಕ್ಕೆ, ಡಿ ಸಿ ಅವರಿಗೆ ನಾವು ತಲುಪಿಸುವಂತ ವ್ಯವಸ್ಥೆಗಳನ್ನು ಕೂಡ ನಮ್ಮ ಪಂಚಾಯಿತಿ ವತಿಯಿಂದ ನಾವು ನಿಮಗೆ ಕಲ್ಪಿಸ್ತೀವಿ. ಹಾಗಾಗಿ ನೀವು ಈ ಹೋರಾಟಕ್ಕೆ ನಿರಂತರವಾಗಿ ಅವರು ಏನು ಈಗ ಕೂಡ ಸುಮಾರು ಅಡೆತಡೆಗಳು ಬರ್ತಾ ಇದೆ, ತೊಂದರೆಗಳಾಗ್ತದೆ ಈ ಜಾಗಕ್ಕಾಗಿ. ಇದು ಪೈಸಾರಿ ಜಾಗ ಅಂತ ನಮಗೆ ಗೊತ್ತಿದೆ, ಗೊತ್ತಿದ್ರು ಕೂಡ ಇದು ನಮ್ಮ ಸ್ವಂತ ಜಾಗ ಅಂತ ಹೇಳಿಬಿಟ್ಟು ಅದಕ್ಕೆ ಕೂಡ ಕೇಸು ಕೂಡ ಒಂದು ಮೂರು ಜನರ ಮೇಲೆ ಆಗಿದೆ. ಹಾಗಾಗಿ ಅದೆಲ್ಲ ಏನೇ ಇದ್ರೂ ಕೂಡ ಅವರು ಮುನ್ಸೂಚನೆಯಾಗಿ ನಿಮ್ಮ ನಿಮ್ಮ ಸಹಕಾರದೊಂದಿಗೆ ನಾನು ಇದ್ದೇನೆ ಅಂತೇಳಿ ನಿಮ್ಮನ್ನೆಲ್ಲನ ಕರ್ಕೊಂಡು ಅವರೊಂದು ಹೋರಾಟ ಮಾಡ್ತಿದ್ದೀರಾ. ಹೋರಾಟ ನಿಮ್ಮ ಭೂಮಿಗೋಸ್ಕರ ಮಾತ್ರ, ನಮಗೆ ಯಾರಿಗೂ ನಾವಿಲ್ಲಿ ನಿರಂತರವಾಗಿ ಅದರ ಜೊತೆಲಿ ನಾ ಶ್ರಮಿಸ್ತೀನಿ. ನನಗೊಂದು ಇಬ್ಬರು ಕಾರ್ಯಕರ್ತನ ಬಿಟ್ಟೋಯ್ತು. ಯಾಕೆ ಅಂತ ಹೇಳಿದ್ರೆ ಇವತ್ತು ಏನು ಎರಡೂವರೆ ತಿಂಗಳು ಹೋರಾಟ ಪ್ರತಿಭಟನೆ ಆಗ್ತಾ ಇದೆ, ಅದಕ್ಕೆ ನಿರಂತರವಾಗಿ ನಮ್ಮ ಇಲ್ಲಿ ಒಂದು ಕಮಿಟಿಯನ್ನು ನಾನು ಮೇಲುಸ್ತುವಾರಿ ಕೂಡ ತಗೊಂಡಿದ್ದೇನೆ, ಜಗದೀಶ್ ಕಿರಣ್ ಮತ್ತು ಮಹೇಶ್ ಅವರ ಅವರ ಹೆಸರು ಇಬ್ಬರ ಹೆಸರನ್ನು ನನಗೆ ಬಿಟ್ಟೋಗಿದೆ. ಅವರಿಗೆ ಸಹ ನಾನು ಈ ಸಂದರ್ಭದಲ್ಲಿ ಹೋರಾಟದ ಪರವಾಗಿ ನಾನು ಅವರಿಗೆ ಸ್ವಾಗತವನ್ನು ಬಯಸಬೇಕಿತ್ತು. ನನಗೆ ಅವರ ಇಬ್ಬರ ಹೆಸರು ಬಿಟ್ಟೋಗಿದೆ ನನಗೆ. ಹಾಗಾಗಿ ಅವರು ಕೂಡ ನಿರಂತರವಾಗಿದ್ದರೆ, ಯಾವುದೇ ಕಷ್ಟ ನೋವುಗಳು ಬಂದರೂ ಕೂಡ ಹಗಲು ರಾತ್ರಿ ಹನ್ನೆರಡು ಒಂದು ಗಂಟೆವರೆಗೆ ಸತತವಾಗಿ ಇಲ್ಲಿದ್ದು ಈ ಹೋರಾಟಕ್ಕೆ ನಿಮಗೆ ಭಾಗಿಯಾಗ್ತಾರೆ. ಈ ಹೋರಾಟದ ನಾಯಕತ್ವವನ್ನು ವಹಿಸಿಕೊಂಡಿರುವಂಥ ಮೊಣ್ಣಪ್ಪ ಅವರಿಗೆ ನಮ್ಮ ಎಲ್ಲರ ಪರವಾಗಿ, ಭೂಮಿಯ ಪರವಾಗಿ ನಾನು ಯಾಕೆಂತ ಹೇಳಿದ್ರೆ ಎಲ್ಲಿ ಹೋದರೂ ಕೂಡ ಜನಗಳಿಗೆ ಒಂದು ಭೂಮಿ ಕೂರ್ಲಿಕ್ಕೆ ಒಂದು ಸೂರು ಮತ್ತೆ ಸ್ಮ ಅವರಿಗೆ ಸತ್ತಾಗ ಒಂದು ಹೂಡ್ಲಿಕ್ಕೆ ಒಂದು ಸ್ಮಶಾನ ಎಂಬ ಜಾಗಕ್ಕೇನೆ ಹೋರಾಟ ಮಾಡ್ತಿರೋದು. ಅವರು ಯಾವುದೇ ಕೂಡ ಕಾನೂನ ಭಾರವಾಗಿ ಕಾನೂನ ವಿರುದ್ಧವಾಗಿ ಕೆಲಸಗಳನ್ನು ಮಾಡ್ತಿಲ್ಲ, ಕಾನೂನ ವಿರುದ್ಧವಾಗಿ ಮಾಡ್ತಿಲ್ಲ, ಕಾನೂನಿಗೆ ಅನುಗುಣವಾಗಿ ಆ ಹೋರಾಟಗಳನ್ನು ಮಾಡ್ತಾರೆ ಅಂತೇಳಿ ಆ ಎಲ್ಲರಿಗೂ ಗೊತ್ತಿದೆ. ಈಗ ನಮ್ಮ ಪತ್ರಕರ್ತರಾದಂಥ ಮೋಹನ್ ಸರ್ ಅವರು ಹೇಳಿದ್ರು ಅಂತೇಳಿದ್ರೆ ಇದಕ್ಕೆ ಅಧಿಕಾರಿಗಳು ಬೇರೆ ಬೇಕಿತ್ತು ಅಂತ. ನಿಜ, ಇವತ್ತು ಪುಸ್ತಕ ಬಿಡುಗಡೆಗೆ ಅನ್ನೋದು ಇದು ಪೆಗ್ಗೋಳಿದು ಅಂತ ಹೇಳಿದ್ರೆ ಪೆಗ್ಗೋಳಿ ಅವರಿಗೆ ಜಾಗಕ್ಕೆ ಸಂಬಂಧಪಟ್ಟಿದ್ದು ಅಂತ ಆಗಿದೆ. ಇದು ಜಾಗಕ್ಕೆ ಸಂಬಂಧಪಟ್ಟಿದ್ದಲ್ಲ, ಇದು ಇದು ಹೋರಾಟ ಅಂತ ಹೇಳಿದ್ರೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಬಂದ್ರೆ ಅವರು ಹೇಳಿದಾಗೆ ಜಾಗದ ವಿಚಾರಗಳನ್ನ ಮಾತಾಡ್ಬೇಕಂತದೆ ಅಂತ ಹೇಳೋದು ವಿಚಾರಕ್ಕೆ ಅವರು ಬಂದಿಲ್ಲ. ಆದ್ರೂ ಯಾರು ಬಂದ್ರು ಯಾರು ಬರದಿದ್ರು, ಯಾವ ಅಧಿಕಾರಿಗಳು ಅದಕ್ಕೆ ಆ ಸಾಥ್ ಕೊಡದಿದ್ರು ಕೂಡ ನಾ ನಮ್ಮ ಹೋರಾಟದಲ್ಲಿ ಮೊಣ್ಣಪ್ಪ ಅವರು ನಾವು ಅಧಿಕಾರಿಗಳ ಜೊತೆ ಯಾವಾಗಲೂ ಭೇಟಿ ಆಗ್ತಾ ಇದ್ವಿ. ಆ ಭೇಟಿಯ ಮುಖಾಂತರ ನಿಮ್ಮ ಜನಗಳಿಗೆ ಏನು ಯಾರಿಗೆ ಇಲ್ಲಿ ನಮ್ಮ ಇಲ್ಲಿ ಕೂತವರಿಗೆ ಮಾತ್ರ ಅಲ್ಲ, ಇಡೀ ಕೊಡಗಿನಲ್ಲಿ ಎಲ್ಲೆಲ್ಲಿ ಈ ತರದ ಫೈಸರ್ ಜಾಗ ಇಲ್ಲ, ಎಲ್ಲಿ ಅವರಿಗೆ ಸಿಗಬೇಕು ಅನ್ನೋ ಜಾಗ ಅವರಿಗೆ ಗೊತ್ತಾದ್ರೆ ಹುಡುಕಿಬಿಟ್ಟು ಹೇಗಾದ್ರೆ ಈ ತರದ ಹೋರಾಟ ಮಾಡಿ ಅದನ್ನ ಪಡ್ಕೊಳ್ಳೋಕೆ ಸಾಧ್ಯತೆ ಇದೆ ಅಂತ ಹೇಳುತ್ತಾ, ನೀವೆಲ್ಲರೂ ಇವತ್ತು ಬಂದು ಈ ನಮ್ಮ ಒಂದು ಹೋರಾಟಕ್ಕೆ, ಪೆಗ್ಗೋಳಿಯ ಹೋರಾಟ ಅಂತ ಹೇಳ್ಬಹುದು ಇದು, ಈ ಹೋರಾಟಕ್ಕೆ ಬಂದು ಭಾಗಿಯಾಗಿದ್ದಕ್ಕೆ ನಿಮಗೆಲ್ಲರಿಗೂ ಒಂದಿಷ್ಟ ನನ್ನ ಮಾತನ್ನು ವಿರಾಮಗೊಳಿಸ್ತಾ ಮುಂದಿನವರಿಗೆ ಅವಕಾಶ ಮಾಡಿಕೊಡ್ತೇನೆ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಹೋರಾಟದ ಬಗ್ಗೆ ಹೆಚ್ಚು ಮಾಹಿತಿ ನೀಡಿದಂತಹ ಕುಸುಮಾವತಿ ಮೇಡಮ್ ಅವರಿಗೆ ಧನ್ಯವಾದಗಳು ಸರ್. ಈಗ.